ನೀವು ತುಂಬ ಒಬ್ಬರನ್ನ ಇಷ್ಟಪಡ್ತಾ ಇರ್ತೀರ, ಅವರು ಪರಸ್ತ್ರೀ ಸಹವಾಸ ಮಾಡಿರ್ತಾರೆ. ಅದನ್ನು ಹೇಗೆ ಬಿಡಿಸೋದು, ಆ ಬಿಡಿಸೋದನ್ನು ಒಂದು ತಂತ್ರನ ನನಗೆ ತೋರಿಸ್ಕೊಡ್ತೇನೆ. ತಂತ್ರಕ್ಕೆ ಬೇಕಾಗಿರೋದೇನಪ್ಪ ಅಂದರೆ, ನೀವು ನಿಮ್ಮದು ಯಾರು ನೀವು ದೂರ ಮಾಡಬೇಕು ಅಂತ ಇದ್ದೀರಾ, ಯಾವ ಒಂದು ಸ್ತ್ರೀನಾಗಲಿ ಒಂದು ಪುರುಷನಾಗಲಿ ನೀವು ದೂರ ಮಾಡಬೇಕು ಅಂತಿರ್ತೀರ, ಅವರ ಒಂದು ಫೋಟೋ ಮತ್ತು ಅವರ ತಲೆ ಕೂದಲು ಎರಡು ಇದ್ದರೆ ಸಾಕು. ಈ ಎರಡು ವಸ್ತುಗಳು ನಿಮ್ಮ ಹತ್ರ ಇದ್ದರೆ ಆರಾಮಾಗಿ ನೀವು ಅವರಿಂದ ದೂರ ಮಾಡ್ಬೋದು. ನೀವು ಇಷ್ಟಪಟ್ಟವರು ಪರಸ್ತ್ರೀ ಅಥವಾ ಪರಪುರುಷರ ಸಹವಾಸ ಮಾಡುತ್ತಿದ್ದರೆ ಹೇಗೆ ಬಿಡಿಸ್ಬೇಕು ಅನ್ನೋದನ್ನು ಒಂದು ತಂತ್ರ, ಒಂದೇ ಒಂದು ಸಣ್ಣ ಬೀಜಾಕ್ಷರಿ ಮಂತ್ರದಿಂದ ನಿಮಗೆ ಹೇಳ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಎಲ್ಲರಿಗೂ ಧನ್ಯವಾದನ ಹೇಳ್ತಾ, ಈ ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಏನಪ್ಪ ಹೇಳ್ತೀನಿ ಅಂತಂದರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡ್ಕೊಂಡೋಗಿ. ಮತ್ತು ನಿಮ್ಮ ಸ್ನೇಹಿತರು ಯಾರಿದ್ದರೂ ಕೂಡ ಅದನ್ನು ಇದು ಮಾಡ್ಕೊಳ್ಳಿ. ನಿಮ್ಮ ಏನೇ ಸಮಸ್ಯೆಗಳೇನಾದರೂ ಇದ್ದರೂ, ಕೆಲವು ಮನಸ್ಸನ್ನು ಇಟ್ಕೊಂಡು ಕೊರಗುವಂಥದ್ದು ಮತ್ತು ಆಗಲ್ಲ ಅನ್ನೋದು, ಈ ಕೆಲಸ ಆಗಲ್ಲ ಅನ್ನೋ ಒಂದು ಮನಸ್ಥಿತಿಗೆ ನೀವೇ ಬಂದು ಈ ಕೆಲಸ ಆಗೋದೇ ಇಲ್ಲ ಅನ್ನೋದನ್ನು ನೀವೇ ನಿಮ್ಮ ತಲೆಯಲ್ಲಿಟ್ಕೊಂಡು ಸುಮ್ಮನೆ ಆರೋಗ್ಯ ಹಾಳು ಮಾಡಿಕೊಂಡು ಕೊರಗ್ತಾ ನರಳುವಂಥ ಕೆಲಸಗಳನ್ನ ಮಾಡ್ಕೋಬೇಡಿ. ಆ ಥರ ಏನೇ ಇದ್ದರೂ ನಾವು ಪರಿಹಾರ ಮಾಡಿಕೊಡ್ತೀನಿ. ಏನು ನಿಮ್ಮ ಕೆಲಸ ಏನಿದೆ ಅದ್ರ ಮೇಲೆ ಪರಿಹಾರ ಆಗುತ್ತಾ ಇಲ್ಲ ಅಂತ ನಾವೇ ಖಂಡಿತವಾಗೂ ಪ್ರಶ್ನೆ ಮಾಡಿ ನೋಡಿ ಹೇಳ್ಬಿಟ್ಟು, ಆಗಲ್ಲ ಇದ್ದರೆ ಆಗುತ್ತೆ ಅಂತೀವಿ, ಆಗಲ್ಲ ಅಂದರೆ ಆಗಲ್ಲ ಅಂತಲೇ ಹೇಳ್ತೀವಿ. ಈ ಸ್ಕ್ರೀನ್ ಮೇಲೆ ಕಾಣ್ತಿರತಕ್ಕಂಥ ನಂಬರ್ಗೆ ಕರೆ ಮಾಡ್ಕೊಳ್ಳಿ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಮ್ಮ ಚಾನಲ್ನ ನೋಡ್ತಿರುವಂಥವ್ರು, ಹೊಸದಾಗಿ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಕೇಳ್ಕೊತಾ, ಮತ್ತು ನಮ್ಮಲ್ಲಿ ಯಾರು ನಿಮ್ಮ ಕೆಲಸಗಳನ್ನ ಕೊಟ್ಟಿದ್ದೀರಾ, ಎಷ್ಟೋ ಜನಗಳಿಗೆ ಒಳ್ಳೆಯದಾಗಿದೆ ಅಂದಿದ್ದೀರಾ, ಒಳ್ಳೆಯದು, ಧನ್ಯವಾದಗಳು. ಹಾಗೆ ಯಾರ್ದೆಲ್ಲ ಕೆಲಸಗಳಾಗ್ತಾಯಿದೆ, ಕೆಲವ್ರದ್ದೆಲ್ಲ ಪೋಸ್ಟು ಪ್ರಾಬ್ಲಮ್ ಆಗ್ತಾಯಿದೆ, ನೀವು ಪೋಸ್ಟ್ನಲ್ಲಿ ಅಡ್ರೆಸ್ ಕೊಡುವಂಥದ್ದು ಸರಿಯಾಗಿರುವಂಥ ಒಂದು ಅಡ್ರೆಸ್ನಲ್ಲಿ ಕಳಿಸ್ಕೊಡಿ. ಹಾಗೆ ನೀವು ಅಡ್ರೆಸ್ನಲ್ಲಿ ಕಳಿಸುವಾಗ ನಿಮ್ಮ ಫೋನ್ ನಂಬರ್ ನಾವು ಹಾಕಿರ್ತೀವಿ ಕೊರಿಯರ್ ಮುಖಾಂತರ. ಕೊರಿಯರಲ್ಲಿ ನೀವೇನು ಮಾಡ್ತೀರಾ ಅಂದರೆ, ನಿಮ್ಮ ಫೋನ್ ನಂಬರ್ನ ಅವ್ರು ಯಾವಾಗ ಫೋನ್ ಮಾಡ್ತಾರೆ ಗೊತ್ತಿಲ್ಲ, ನೀವು ಅವಾಗ ಫೋನ್ ರಿಸೀವ್ ಮಾಡಬೇಕು. ಎಷ್ಟೋ ಜನ ಪೋಸ್ಟ್ ನಿಮಗೆ ಬಂದಿದೆ, ನೀವು ರಿಸೀವ್ ಮಾಡಿಲ್ಲ, ಫೋನ್ ರಿಸೀವ್ ಮಾಡಿಲ್ಲ ಅನ್ನೋ ಒಂದು ಕಂಪ್ಲೇಂಟಿಂದ ಮತ್ತೆ ರಿಟರ್ನ್ ಬಂದಿದೆ. ಹಾಗಾಗಿ ಯಾವುದೇ ಒಂದು ಫೋನ್ ಬಂದರೂ ಕೂಡ ನೀವು ಈ ಥರ ಒಂದು ನಾವು ಪೋಸ್ಟ್ ಕಳಿಸಿದ್ದೀವಿ ಅನ್ನೋದಕ್ಕೆ ಒಂದು ರಿಸಿಪ್ಟ್ ನಿಮ್ಗೆ ಕಳಿಸಿರ್ತೀನಿ. ನೀವು ಅದನ್ನು ದಯವಿಟ್ಟು ಫೋನ್ ರಿಸೀವ್ ಮಾಡಲೇಬೇಕು. ಮಾಡಿದ್ರೆ ತಾನೇ ಅವ್ರು ನಿಮಗೆ ತಲುಪಿಸೋದು. ನಿಮ್ಮ ಅಡ್ರೆಸ್ ಇದೆ, ಅಡ್ರೆಸ್ಗೆ ಬರ್ತಾರೆ ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನೀವು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ, ಅವ್ರಿಗೆ ಸರಿಯಾಗಿ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಮತ್ತೆ ನಮಗೆ ಅದು ರಿಟರ್ನ್ ಬರುತ್ತೆ, ನಾವು ಮತ್ತೆ ನಿಮಗೆ ಕಳಿಸ್ಕೊಡ್ಬೇಕಾಗತ್ತೆ. ಕಳಿಸ್ಕೊಡೋದೇನು ತೊಂದರೆ ಇಲ್ಲ, ಮತ್ತು ನಮ್ಮಲ್ಲಿ ನಿಮ್ಮಲ್ಲಿ ಭಿನ್ನಾಭಿಪ್ರಾಯ ಬರುವಂಥ ವಿಚಾರಗಳು ನಡೆಯುತ್ತೆ. ಹಾಗಾಗಿ ಯಾವುದೇ ಒಂದು ಫೋನ್ ಬಂದರೂ ಕೂಡ ದಯವಿಟ್ಟು ರಿಸೀವ್ ಮಾಡ್ಕೊಳ್ಳಿ.
ಈ ಒಂದು ಮಾತನ್ನು ಹೇಳ್ತಾ ನಾನು ಹೊಸ ವಿಡಿಯೋ ಶುರು ಮಾಡೋಣ ಬನ್ನಿ. ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ, ನಿಮ್ಮ ಕೆಲಸ 100ಕ್ಕೆ 100% ಸಕ್ಸಸ್ ಆಗುತ್ತೆ. ಆದರೆ ಅವರ ತಲೆ ಕೂದಲು ಮತ್ತು ಅವರ ಒಂದು ಫೋಟೋ ಬೇಕು. ನೋಡಿ, ನಾನು ಈಗ ಯಾರದೇ ಫೋಟೋಗಳನ್ನ ಯೂಸ್ ಮಾಡಲ್ಲ, ಹಾಗಾಗಿ ಒಂದು ಗಂಡಿನ ಚಿತ್ರ ಬರ್ತೀನಿ ಮತ್ತು ಒಂದು ಹೆಣ್ಣಿನ ಚಿತ್ರವನ್ನು ಒಂದು ಪೇಪರ್ ಮೇಲೆ ಬರ್ಕೊಂಡಿದ್ದೀನಿ. ನೀವೇನು ಮಾಡ್ತೀರಾ ಅಂದರೆ ಒಂದು ಗಂಡಿನ ಫೋಟೋ, ಹೆಣ್ಣಿನ ಒಂದು ಫೋಟೋ ತಗೋಬೇಕು. ತಗೊಂಡು ಏನು ಮಾಡ್ತೀರಾ ಅಂತ ಅಂದರೆ ನೀವು ಅವರ ಹೆಸರನ್ನು ಬರ್ಕೋಬೇಕು. ಇಲ್ಲಿ ಒಂದು ಪೇಪರ್ ಮೇಲೆ ಅವರ ಈಗ ಫೋಟೋ ಇರುತ್ತಲ್ಲ, ಆ ಫೋಟೋ ಮೇಲೆ ಅವ್ರ ಹೆಸರು ಬರ್ಕೊಳ್ಳಿ. ಏನಂತ ಬರ್ಕೋತೀರಾ ಅಂದರೆ ನೀವೇನಾದರೂ ಅವ್ರ ಹೆಸರು ಏನಿರುತ್ತೆ ಅದನ್ನು ಬರ್ಕೊಳ್ಳಿ. ಇಲ್ಲಿ ಏನಿರುತ್ತೆ, <clears throat> ನಾವು ದೇವದತ್ತ ಅಂತ ಬರೀತೇನೆ. ಯಾರ ಹೆಸರು ನಮ್ಗೆ ಗೊತ್ತಿರಲ್ಲ, ನಾವು ಯಾರ್ದು ಹೆಸರು ಬರೆಯಲ್ಲ. ಮತ್ತು ಇಲ್ಲೂ ದೇವದತ್ತ ಅಂತ ಬರೀತೀನಿ. ನೀವು ಯಾರ ಹೆಸರು ಇರುತ್ತೆ ಅವ್ರ ಹೆಸರನ್ನ ನೀವು ಇಲ್ಲಿ ಬರ್ಕೊಳ್ಳಿ. ಇಲ್ಲಿ ಬರ್ಕೊಂಡು ಏನು ಮಾಡ್ತೀರಾ ಅಂದರೆ ನೋಡಿ, ಕಾಣಿಸ್ತಿದೆಯಾ ಅನ್ಕೋತೀನಿ. ಈ ಒಂದು ಒಂದು ಈ ಥರ ಒಂದು ಬಿಳಿ ಪೇಪರ್ ತೊಗೊಳ್ಳಿ. ಬಿಳಿ ಪೇಪರ್ ತೊಗೊಂಡು ನೀವೇನು ಮಾಡ್ತೀರಾ ಅಂತ ಅಂದರೆ ಒಂದು ಬೀಜ ಮಂತ್ರವನ್ನು ಬರೀಬೇಕು ನೀವು. ಈ ಒಂದು ಕ್ಲೀಮ್ ಕ್ಲೀಮ್ ಅನ್ನೋ ಒಂದು ಬೀಜ ಮಂತ್ರವನ್ನು ಬರ್ಕೊಳ್ಳಿ. ಹಾಗೆ ಶ್ರೀಮ್ ಅಂತ ಒಂದು ಬರ್ಕೊಳ್ಳಿ. ಈ ಒಂದು ಬೀಜ ಮಂತ್ರವನ್ನು ಬರ್ಕೊಂಡು ಈ ಎರಡು ಫೋಟೋಗಳನ್ನ, ಅವ್ರ ಫೋಟೋ ಮತ್ತು ನಿಮ್ಮ ಫೋಟೋ ಮತ್ತು ಅವ್ರ ಫೋಟೋ, ಈ ಎರಡು ಫೋಟೋಗಳಲ್ಲಿ ಒಂದು ನೀವು ಇಷ್ಟಪಟ್ಟಿರುವಂತಹ ಒಂದು ಹೆಣ್ಣಾಗಲಿ ಅಥವಾ ಗಂಡಾಗಲಿ ಒಂದು ಫೋಟೋ, ಮತ್ತು ಯಾರನ್ನು ನೀವು ದೂರ ಮಾಡಬೇಕು ಅಂತಿದ್ದೀರ ಅವರ ಒಂದು ಫೋಟೋ, ಹೆಣ್ಣಾಗಬಹುದು ಅಥವಾ ಗಂಡಾಗಬಹುದು. ಈ ಒಂದು ಬೀಜ ಮಂತ್ರವನ್ನು ಬರ್ಕೊಂಡು ಅವರಿಬ್ಬರು ಫೋಟೋನ ಹಾಕ್ಕೊಂಡು ನೀವು ಯಾರನ್ನ ದೂರ ಮಾಡಬೇಕು ಅಂತಿದ್ದೀರ ಅವರ ಒಂದು ತಲೆ ಕೂದಲು, ಅದನ್ನು ಕೂದಲನ್ನು ಹಾಕಿ ಇದರ ಜೊತೆ ಹಾಕಿ ನೀಟಾಗಿ ನೀವು ಇದನ್ನು ಮಡಚ್ಕೋಬೇಕು. ಮಡಚ್ಕೊಂಡು ಏನು ಮಾಡ್ತೀರಾ ಅಂದರೆ ಎರಡನ್ನು ಸುಟ್ಟಾಕ್ಬೇಕು. ಇದನ್ನು ಅವರ ಫೋಟೋ ಆಗಲಿ ಅಥವಾ ಅವರ ತಲೆ ಕೂದಲು ಎರಡನ್ನೂ ಸೇರಿಸಿ ಬೆಂಕಿ ಹಾಕಿ ಸುಟ್ಟಾಕಿ ಅದನ್ನು ಭಸ್ಮ ಮಾಡ್ಕೋಬೇಕು. ಇಲ್ಲಿ ನಾನು ಏನು ಸುಡ್ತಾ ಇಲ್ಲ, ಈ ರೀತಿ ಮಾಡಿಕೊಂಡು ನೀವು ಅದನ್ನು ಸುಟ್ಟಾಕಬೇಕು. ಸುಟ್ಟಾಕಿ ಆ ಭಸ್ಮವನ್ನು ನೀವು ಯಾರು ಇಷ್ಟಪಡ್ತಿರ್ತೀರ, ನೀವು ಯಾರಿಂದ ದೂರ ಮಾಡಬೇಕು ಅಂತ ಮನಸ್ಸು ಮಾಡಿದ್ರಿ ಆ ವ್ಯಕ್ತಿಗೆ ಇದನ್ನು ಕುಂಕುಮ ಥರ ಹಣೆಗೆ ನೀವು ಬಟ್ಟನ್ನು ಇಡಬೇಕು. ಇದರ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಆಗ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಆಗ್ಬೋದು. ಆ ಒಂದು ಕಪ್ಪು ಏನು ಸುಟ್ಟು ಭಸ್ಮ ಮಾಡಿರ್ತೀರಲ್ಲ, ಆ ಒಂದು ಭಸ್ಮವನ್ನು ಅವರಿಗೆ ಕಪ್ಪು ಒಂದು ತಿಲಕವಾಗಿ ನೀವು ನಿಮ್ಮವರಿಗೆ ಇಡ್ತಾ ಬರಬೇಕು. ಹಣೆಗೆ ಇಡ್ಸ್ಕೊಳ್ಳೋಕ್ಕಾಗಿಲ್ಲ ಅಂತ ಅಂದರೆ ಅವರ ಬಟ್ಟೆಗಾಗಲಿ ಅಥವಾ ಅವರ ಒಂದು ತಲೆ ಕೂದಲಿಗಾದರೂ ನೀವು ಇದನ್ನು ಹಚ್ಚಬೇಕು. ಈಗ ಹಚ್ತಾ ಬನ್ನಿ. ಈ ಒಂದು ಮಂತ್ರವನ್ನು ನಾನು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಇದನ್ನು ಸುಟ್ಟಾಕಿ ನಿಮ್ಮ 100% ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗ್ತಾರೆ. ಯಾರು ಪರಸ್ತ್ರೀ ಸಹವಾಸ ಮಾಡ್ಕೊಂಡಿರ್ತಾರೆ ಅಥವಾ ಪರಪುರುಷನ ಸಹವಾಸ ಮಾಡಿರ್ತಾರೆ ಅಂಥವರು ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ.